ನಮ್ಮ ಹಿಂದೂ ಧರ್ಮ ಸಂಸ್ಕೃತಿಯಲ್ಲಿ ರಾಮಾಯಣ ಹಾಗೂ ಮಹಾಭಾರತ ಪುರಾಣ ಗ್ರಂಥಗಳು ಪರಮ ಪವಿತ್ರ ಹಾಗೂ ಮೇರು ಸದೃಶವಾಗಿವೆ. ರಾಮಾಯಣದ ಶ್ರೀರಾಮನು ನಮ್ಮ ಹಿಂದೂ ಧರ್ಮದ ರಾಷ್ಟ್ರೀಯ ನಾಯಕನಾಗಿದ್ದಾನೆ. ಶ್ರೀರಾಮನ ಆದರ್ಶ ಜೀವನವೇ ಅವನನ್ನು ಧರ್ಮದ ಉತ್ತುಂಗಕ್ಕೆ ಏರಿಸಿದೆ. ಶ್ರೀಮನ್ನಾರಾಯಣನು ತ್ರೇತಾಯುಗದಲ್ಲಿ ಪ್ರಭು ಶ್ರೀರಾಮಚಂದ್ರನಾಗಿ ಏಳನೇ ಅವತಾರವನ್ನೆತ್ತಿದನು. ದೇವರ ಹತ್ತು ಅವತಾರಗಳಲ್ಲಿ ಪ್ರಭು ಶ್ರೀರಾಮ ಹಾಗೂ ಶ್ರೀಕೃಷ್ಣನ ಅವತಾರಗಳು ಪರಿಪೂರ್ಣವಾದ ಅವತಾರಗಳು ಎಂದು ಬಲ್ಲಿದರು ಹೇಳುತ್ತಾರೆ. ಮಾನವನ ರೂಪಧರಿಸಿ ಮನುಕುಲಕ್ಕೆ ಆದರ್ಶವಾಗಿ ಬಾಳಿದ ಪ್ರಭು ಶ್ರೀರಾಮನು ವ್ಯಷ್ಟಿ ಸುಖಕ್ಕಿಂತ ಸಮಷ್ಟಿ ಸುಖಕ್ಕೆ ಬೆಲೆ ಕೊಟ್ಟವನು. ಅದೇ ನಮ್ಮ ಧರ್ಮದ ಮರ್ಮ ಎಂದು ಜಗತ್ತಿಗೇ ಸಾರಿದ ಮಹಾಮಹಿಮನು. ನಮ್ಮ ಧಾರ್ಮಿಕ ರಾಷ್ಟ್ರೀಯ ನಾಯಕ ದಶರಥನಂದನ, ಕೌಸಲ್ಯತನಯ, ಲಕ್ಷ್ಮಣ ಶತ್ರುಘ್ನ ಭರತಾಗ್ರಜ ಕೋದಂಡರಾಮ, ಹನುಮನ ಪ್ರಾಣ, ಜನಕಸುತೆ ಜಾನಕೀರಮಣ, ಸೀತಾಪತಿ ಅಯೋಧ್ಯಾಧೀಶ ಪ್ರಭು ರಾಮಚಂದ್ರನು. ಉತ್ತರ ಭಾರತದ ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆಗೊಂಡು ಎರಡು ವರ್ಷದ ಒಳಗೆ ನಮ್ಮ ಗೋಕರ್ಣ ಮಠಾಧೀಶರು ಪರ್ತಗಾಳಿಯನ್ನು ದಕ್ಷಿಣ ಅಯೋಧ್ಯೆಯನ್ನಾಗಿಸುವ ಸಂಭ್ರಮಕ್ಕೆ ಇನ್ನು ಕೆಲವಾರು ಕ್ಷಣಗಳಷ್ಟೇ ಬಾಕಿ ಉಳಿದಿವೆ. ಅಯೋಧ್ಯೆಯಲ್ಲಿ ರಾಮಲಲ್ಲನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ನಮ್ಮ ದೇಶದ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರೇ ಈ ಕೋದಂಡರಾಮನ ವಿಗ್ರಹವನ್ನೂ ಅನಾವರಣಗೊಳಿಸಲಿರುವರು. ಎಂತಹ ಸಂಯೋಗ ನೋಡಿ! ರಾಮಲಲ್ಲ ಈಗ ಬೆಳೆದು ರಾಜಾರಾಮನಾಗಿದ್ದಾನೆ. ದುಷ್ಟ ಶಕ್ತಿಯನ್ನು ನಿಗ್ರಹಿಸಲು ಕೋದಂಡಧಾರಿಯಾಗಿದ್ದಾನೆ. ನಮ್ಮ ಧರ್ಮದ ರಕ್ಷಣೆಗಾಗಿಯೇ ನಿಂತಹ ಧೀರೋದಾತ್ತ ಇನಕುಲ ತಿಲಕ ರಾಜಾರಾಮನಂತೆ ಕಂಗೊಳಿಸುತ್ತಿದ್ದಾನೆ. ಇದೇ ಅಲ್ಲವೇ ಮುಂಬರುವ ರಾಮರಾಜ್ಯದ ಕನಸು ನನಸಾಗುವ ಮುನ್ಸೂಚನೆಗಳು? ಆತ್ಮೀಯರೇ, ಜೈ ಶ್ರೀರಾಮ್. ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ನನ್ನ ವಂದನೆಗಳು. ನಮ್ಮ ನೆರೆಯ ರಾಜ್ಯವಾದ goa ರಾಜ್ಯದ ಕಾಣಕೋಣ ತಾಲೂಕಿನ ಪರ್ತಗಾಳಿಯ ಗೋಕರ್ಣ ಜೀವೋತ್ತಮ ಮಠ ಸ್ಥಾಪನೆಗೊಂಡು ಐನೂರೈವತ್ತು ವರ್ಷದ ಆಚರಣೆಯ ಸಂಭ್ರಮದಲ್ಲಿದೆ. ಪರ್ತಗಾಳಿಯ ಮೂಲಮಠ ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿದೆ. ಶ್ರೀರಾಮನನ್ನು ಸ್ವಾಗತಿಸಲು ಹರಿಗುರು ಸೇವೆಯ ರಾಮ ಸೇವಕರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಮಠದ ಆರಾಧ್ಯ ದೇವರಾದ ರಾಮ ಹಾಗೂ ವಿಠಲ ದೇವರ ಸನ್ನಿಧಿಯಲ್ಲಿ ಪರ್ತಗಾಳಿಯು ಸಾಕ್ಷಾತ್ ಅಯೋಧ್ಯೆಯಾಗಿ ಕಂಗೊಳಿಸಿದೆ. ನವೀಕರಣಗೊಂಡು ಸಜ್ಜಾದ ಮಠ ಮಂದಿರದಲ್ಲಿ ಹನ್ನೊಂದು ದಿನಗಳ ಕಾಲ ಲೋಕ ಕಲ್ಯಾಣಕ್ಕಾಗಿ ಮಾಡುವ ಧಾರ್ಮಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಿದ್ಧತೆಯ ಉತ್ಸಾಹ, ಉಲ್ಲಾಸ, ಸೊಬಗನ್ನು ನೋಡುತ್ತಾ ಆನಂದಿಸುತ್ತಾ ಮುಂದೆ ಸಾಗೋಣ.
ಶ್ರೀರಾಮನನ್ನು ಪರ್ತಗಾಳಿಯಲ್ಲಿ ಮಾತ್ರವಲ್ಲ, ರಾಮನಾಮ ಜಪ ತಾರಕ ಮಂತ್ರದ ಮೂಲಕ ಭಕ್ತ ಜನರ ಹೃದಯ ಕಮಲದಲ್ಲಿ ಸ್ಥಿರವಾಗಿ ನಿಲ್ಲಿಸಿದ ಶ್ರೀ ವಿದ್ಯಾಧೀಶ ಯತಿವರೇಣ್ಯರ ಪಾದಪದ್ಮಗಳಿಗೆ ಭಕ್ತಿಪೂರ್ಣ ಪ್ರಣಾಮಗಳು. ಶ್ರೀರಾಮನನ್ನು ಲೋಕಾರ್ಪಣೆ ಮಾಡಲಿರುವ ಮಾನ್ಯ ಶ್ರೀ ಮೋದೀಜಿಯವರಿಗೆ ಶ್ರದ್ಧೆಯ ನಮನಗಳು. ಪರ್ತಗಾಳಿಯಲ್ಲಿರುವ ಗೋಕರ್ಣ ಮಠದ ಯತಿವರೇಣ್ಯರಾಗಿರುವ ಶ್ರೀ ಶ್ರೀ ವಿದ್ಯಾಧೀಶ ಒಡೆಯರ್ ಯತಿವರೇಣ್ಯರವರ ದಿವ್ಯ ಕಲ್ಪನೆಯ ಸಾಕಾರ ರೂಪವೇ ಇಲ್ಲಿ ಪ್ರತಿಷ್ಠಾಪನೆಗೊಂಡು ಲೋಕಾರ್ಪಣೆಗೊಳ್ಳುವ ಪ್ರಭು ಶ್ರೀರಾಮಚಂದ್ರನ ಕಂಚಿನ ಭವ್ಯ ದಿವ್ಯ ವಿಗ್ರಹ. ರಾಮರಾಜ್ಯ ಎಂಬ ಪದವೇ ಹೃದಯಕ್ಕೆ ಬಲು ಆತ್ಮೀಯವಾದ ಶಬ್ದ. ನಾವೆಲ್ಲರೂ ಬಾಲ್ಯದಿಂದಲೇ ಈ ಕಲ್ಪನೆಯ ಕನಸಲ್ಲಿ ರಾಮನ ಸ್ಮರಣೆ ಮಾಡುತ್ತಿದ್ದೆವು. ವೃಂದಾವನಸ್ಥರಾದ ಶ್ರೀ ವಿದ್ಯಾಧಿರಾಜ ಒಡೆಯರ್ ಶಿಷ್ಯರಾದ ಶ್ರೀ ವಿದ್ಯಾಧೀಶ ಒಡೆಯರ್ ಯತಿವರೇಣ್ಯರು ರಾಮರಾಜ್ಯದ ಕನಸನ್ನು ನನಸು ಮಾಡಿ ಜನರ ಮನದಲ್ಲಿ ಧಾರ್ಮಿಕ ಭಕ್ತಿ ಶ್ರದ್ಧೆಯನ್ನು ಜಾಗೃತಗೊಳಿಸಿ ನಮ್ಮ ಧರ್ಮ ಸಂಸ್ಕೃತಿ ಪರಂಪರೆಯನ್ನು ರಕ್ಷಿಸುವ ಒಂದು ಅದ್ಭುತವಾದ ಮನೋಮಂದಿರದ ಸೃಷ್ಟಿಯನ್ನು ಮಾಡಿದ್ದಾರೆ. ಧರ್ಮದೊಂದಿಗೆ ಸಮಾಜ ಕಲ್ಯಾಣಮುಖಿಯಾಗಿರುವ ಯತಿವರೇಣ್ಯರು ಶ್ರೀರಾಮನ ಭಕ್ತಿ ಪ್ರೀತಿಯನ್ನು ಜಗತ್ಕಲ್ಯಾಣ ಮಾಡುವ ಬಹಳ ದಿವ್ಯ ಯೋಜನೆಯೊಂದನ್ನು ರೂಪಿಸಿ ಅದನ್ನು ಕಾರ್ಯಗತ ಮಾಡಿದ ಅದ್ಭುತ ಸಾಧಕರಾಗಿದ್ದಾರೆ. ಭರತ ಭೂಮಿಯ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಿಂದ ಬರೆಯಲ್ಪಡಲಿರುವ ಮಹಾನ್ ಸಾಧನೆ ಇದಾಗಿದೆ. ನ ಭೂತೋ ನ ಭವಿಷ್ಯತಿ ಎಂಬಂತೆ ಹನ್ನೊಂದು ದಿವಸಗಳ ಕಾರ್ಯಕ್ರಮಗಳು ಪರ್ತಗಾಳಿ ಎಂಬ ದಕ್ಷಿಣ ಅಯೋಧ್ಯೆಯಲ್ಲಿ ಸಂಭ್ರಮದಿಂದ ವೈಭವದಿಂದ ನಡೆಯಲಿದೆ. ಇದು ಕೇವಲ ಧಾರ್ಮಿಕ ಕ್ಷೇತ್ರಗಳಲ್ಲಿ ಮಾತ್ರ ಸೀಮಿತವಲ್ಲ, ಸಾಮಾಜಿಕ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲೂ ಅಪಾರವಾದ ಕಾಳಜಿ ಸ್ವಾಮೀಜಿಯವರಿಗಿದೆ. ಈ ಇಲ್ಲಿ ಎಲ್ಲವೂ ಸುಂದರವಾಗಿ ಮೇಳೈಸಿದೆ. ಪರ್ತಗಾಳಿಯಲ್ಲಿ ಶ್ರೀರಾಮನ ಎಪ್ಪತ್ತೇಳು ಅಡಿ ಎತ್ತರದ ಕಂಚಿನ ಭವ್ಯ ದಿವ್ಯ ಪ್ರತಿಮೆಯ ಪ್ರತಿಷ್ಠೆಗೆ ಸರ್ವ ಸಿದ್ಧತೆಗಳೂ ನಡೆದಿದೆ. ನಮ್ಮ ಯತಿವರೇಣ್ಯರು ಪರ್ತಗಾಳಿಯ ಆದರ್ಶಧಾಮದಲ್ಲಿ ಪ್ರಭು ಶ್ರೀರಾಮನ ಪ್ರತಿಮೆಯನ್ನು ಸ್ಥಾಪಿಸುವ ಮೊದಲು ಶ್ರೀರಾಮನನ್ನು ಜನಮಾನಸದಲ್ಲಿ ಈಗಾಗಲೇ ಪ್ರತಿಷ್ಠೆ ಮಾಡಿದ್ದಾರೆ. ದೇಶಾದ್ಯಂತ ನೂರಿಪ್ಪತ್ತು ಮುಖ್ಯ ಜಪಕೇಂದ್ರಗಳನ್ನು ರಚಿಸಿ ಜೊತೆಗೆ ನೂರಾರು ಉಪಕೇಂದ್ರಗಳನ್ನು ಮಾಡಿ ಐನೂರೈವತ್ತು ದಿನಗಳಲ್ಲಿ ಐನೂರೈವತ್ತು ಕೋಟಿ ರಾಮನಾಮ ತಾರಕ ಮಂತ್ರವನ್ನು ಜಪಿಸಿ ಭಕ್ತಿಯ ಸುಂದರ ಮನೋವೇದಿಕೆಯನ್ನೇ ಸೃಷ್ಟಿಸಿದ್ದಾರೆ. ಕಲಿಯುಗದಲ್ಲಿ ಎಲ್ಲವನ್ನೂ ರಾಮಮಯವನ್ನಾಗಿಸುವುದು ಅಷ್ಟು ಸುಲಭವಲ್ಲ. ಯತಿವರೇಣ್ಯರ ಅನಂತ ಭಕ್ತಿ, ಅನನ್ಯ ಪ್ರೀತಿ, ಅಪ್ರತಿಮ ಕಲ್ಯಾಣ ಗುಣ, ಇದಕ್ಕೆ ಶ್ರೀರಾಮನ ಅನುಗ್ರಹ ಹಾಗೂ ರಾಮ ಭಕ್ತರ ರಾಮ ಸೇವಕರ ಧಾರ್ಮಿಕ ಭಕ್ತಿ ಶ್ರದ್ಧೆಯಿಂದ ಮಾತ್ರ ಸಾಧ್ಯ. ನಮ್ಮ ಯತಿವರೇಣ್ಯರು ಗಗನಕುಸುಮವಾಗಿದ್ದ ಈ ಕಲ್ಪನೆಯನ್ನು ಸಾಕಾರ ಮಾಡಿದ್ದಾರೆ.
ಆತ್ಮೀಯರೇ, ಐನೂರೈವತ್ತು ವರ್ಷಗಳ ಗುರು ಪರಂಪರೆಯ ಇತಿಹಾಸದ ದಿವ್ಯ ಸಮಾರಂಭದಲ್ಲಿ ಭಕ್ತರು ಮಾಡಿದ ಐನೂರೈವತ್ತು ದಿನಗಳ ಐನೂರೈವತ್ತು ಕೋಟಿ ರಾಮನಾಮ ತಾರಕ ಮಂತ್ರವನ್ನು ಮಾಡಿ ಭಕ್ತಿಯ ಬೀಜವನ್ನು ಬಿತ್ತಿ ಭೂಮಿಕೆಯನ್ನು ನಿರ್ಮಾಣ ಮಾಡಿ ಅದರಲ್ಲಿ ಪ್ರಭು ಶ್ರೀರಾಮಚಂದ್ರನ ದಿವ್ಯ ಪ್ರತಿಮೆಯನ್ನು ನಿಲ್ಲಿಸಿದ ಅಜರಾಮರವಾದ ಕೀರ್ತಿ ಗೋಕರ್ಣ ಮಠಾಧಿಪತಿ ಶ್ರೀ ಶ್ರೀ ವಿದ್ಯಾಧೀಶ ಯತಿವರೇಣ್ಯರದ್ದಾಗಿದೆ. ಈ ಸಂದರ್ಭದಲ್ಲಿ ಪರ್ತಗಾಳಿಯಲ್ಲಿ ದಿನಕ್ಕೆ ಐವತ್ತೈದರಂತೆ ಹತ್ತು ದಿನಗಳ ಪರ್ಯಂತ ಐನೂರೈವತ್ತು ಯಾಗಗಳನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನು ಕಂಡು ಕೇಳಿ ಆನಂದಿಸುವ ದಿವ್ಯ ಯೋಗ ಹಾಗೂ ಭಾಗ್ಯವು ಸಕಲ ಭಕ್ತ ಜನರದ್ದು. ಜಗತ್ ಕಲ್ಯಾಣಕ್ಕಾಗಿ ಐನೂರೈವತ್ತು ಯಾಗಗಳು ಹತ್ತು ದಿನಗಳ ಕಾಲ ನಡೆಯಲಿದೆ. ಈಗಾಗಲೇ ಪ್ರತಿಯೊಂದು ಊರಿಗೆ ಆಗಮಿಸಿದ ಶ್ರೀರಾಮನ ದಿಗ್ವಿಜಯ ರಥಯಾತ್ರೆಯನ್ನು ಕಂಡು ಭಕ್ತ ಜನರು ಭಾವುಕರಾಗಿದ್ದಾರೆ, ಆನಂದ ಸಂಭ್ರಮದಿಂದ ಪುಳಕಿತರಾಗಿದ್ದಾರೆ. ಪ್ರಭು ಶ್ರೀರಾಮನ ಪಾದಪದ್ಮಗಳಿಗೆ ಮಂಗಳೂರಿನ ಮಂಗಲರಾಮದ ರಾಮ ಭಕ್ತರು ಮೂವತ್ತ್ಮೂರು ಕೋಟಿ ಜಪಕುಸುಮಗಳು ಸಮರ್ಪಣೆಯಾಗಿವೆ. ದೇಶಾದ್ಯಂತ ರಾಮರಾಜ್ಯದ ಸಾಕಾರತೆಗಾಗಿ ಸಕಲ ಭಕ್ತ ಜನರು ಮಾಡಿದ ರಾಮನಾಮ ತಾರಕ ಮಂತ್ರ ಜಪದ ಅಳಿಲ ಸೇವೆಯನ್ನು ಶ್ರೀರಾಮನು ಸ್ವೀಕರಿಸಿ ಅನುಗ್ರಹಿಸಲಿ. ರಾಮ ಮತ್ತೆ ಧರ್ಮರಕ್ಷಣೆಗಾಗಿ ಬಂದಿದ್ದಾನೆ. ದುಷ್ಟರ ದಮನ ಮಾಡಿ ಶಿಷ್ಟರ ರಕ್ಷಣೆ ಮಾಡಲಿ. ಹಿಂದೂ ಧರ್ಮದ ಹಿಂದೂ ರಾಷ್ಟ್ರದ ಕೀರ್ತಿ ಮುಗಿಲು ಮುಟ್ಟಲಿ. ರಾಮರಾಜ್ಯದಲ್ಲಿ ಸರ್ವೇ ಜನಃ ಸುಖಿನೋ ಭವಂತು ಎಂಬ ಮಾತು ಸತ್ಯವಾಗಲಿ ಎಂದು ನನ್ನ Krishnaarpitam ಚಾನೆಲ್ನ ಪರವಾಗಿ ಎಲ್ಲರಿಗೂ ಶುಭ ಹಾರೈಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ Krishnaarpitam ಚಾನಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.